ಕೊತ್ತೂರ್ ಮಂಜುನಾಥ್ ಕೆ ಈಗ ದಯಮಾಡೇ ಅಲ್ಲೇ ಅಲ್ಲಿ ಮಾತಾಡ್ಬೇಡ್ರಿ ಇವತ್ತು ಒಂದು ವಿಶೇಷವಾದಂತ ದಿನ ಅದು ಏನು ಅಂತಂದ್ರೆ ನಮ್ಮ ನಾಯಕ ಲೀಡರ್ ಆದಂತ ನಮ್ಮ ಕೊತ್ತೂರ್ ಮಂಜುನಾಥ್ ಅವರ ಹುಟ್ಟು ಹಬ್ಬ ಈ ಹುಟ್ಟು ಫ್ಲೆಕ್ಸ್ ಗಳಾಕಿ ಪಟಾಕಿಗಳಿಸಿ ಡಾಮ್ ಡೂಮ್ ಅಂತ ಮಾಡೋದಕ್ಕಿಂತ ಏನು ನಿರ್ಗತರಿದ್ದಾರೆ ಏನು ಬುದ್ಧಿ ಮಾಧ್ಯಮದ ಮಕ್ಕಳು ಅವ್ರಿಗೆ ತಂದೆ ತಾಯಿ ಕೂಡ ಇಲ್ಲ ಬಹಳಷ್ಟು ಜನರಿಗೆ ಅಂತವ್ರ ಮಧ್ಯೆ ಆ ಒಂದು ಧೀಮಂತ ನಾಯಕನ ಹುಟ್ಟುಹಬ್ಬವನ್ನ ಮಾಡುವುದರಿಂದ ಸಾರ್ಥಕತೆ ಸಿಗತ್ತೆ ಹೇಳಿ ನಮ್ಮ ಪಕ್ಷದ ಎಲ್ಲಾ ಹಿರಿಯ ಮುಖಂಡರುಗಳೆಲ್ಲ ಕೂಡ ತಿಳಿಸಿರುವುದ್ರ ಮೇರೆಗೆ ಈ ದಿವಸ ಈ ಒಂದು ಬುದ್ಧಿ ಮಾನ್ಯ ಮಕ್ಕಳ ಜೊತೆ ಸುಬಾರ್ ರೆಡ್ಡಿ ಜಾಸ್ತಿ ಜಾಸ್ತಿ ಈ ಬುದ್ಧಿ ಮಾನ್ಯ ಮಕ್ಕಳ ಜೊತೆ ಮಾಡ್ಬೇಕು ಅಂತ ಇವತ್ತು ಈ ಮಕ್ಕಳಿಗೆ ಹೊಸ ಬಟ್ಟೆಗಳನ್ನ ಇವತ್ತು ನಮ್ಮ ಆಧಾರ ಕಡೆಯಿಂದ ವ್ಯವಸ್ಥೆ ಮಾಡಿದ್ದಾರೆ ಬಟ್ಟೆಗಳು ಊಟದ ವ್ಯವಸ್ಥೆ ಮತ್ತು ಹಣ್ಣು ಹಂಪಲುಗಳನ್ನು ಬ್ರೆಡ್ಡು ಇವೆಲ್ಲ ಕೂಡ ಈ ಮಕ್ಕಳಿಗೆ ಕೊಡುವುದಕ್ಕೆ ಇದು ಮಾಡಿದ್ದೀವಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಎಲ್ಲ ಕಾಂಗ್ರೆಸ್ ಮುಖಂಡರು ಬಂದಿದ್ದಾರೆ ಈಗ ನಾವು ಇಲ್ಲಿ ಮಾತ ಇಲ್ಲಿ ಆಚರಣೆ ಮಾಡಬೇಕು ತಂದಾಗ ಎಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮ ಸಂಪೂರ್ಣವಾಗಿ ಯಶಸ್ವಿಗೊಳಿಸಿದ್ದೀರಾ ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ನಾನು ಹೆಸರಿಟ್ಟು ಒಬ್ಬೊಬ್ಬರು ಹೆಸರು ಹೇಳಕ್ಕಾಗಲ್ಲ ಯಾಕಂದ್ರೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಇವರು ಇಂಪಾರ್ಟೆಂಟ್ ನಾಯಕರ ಇರೋದ್ರಿಂದ ಎಲ್ರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತ್ತು ಕೊತ್ತೂರು ಮಂಜುನಾಥ್ ಹಬ್ಬನ ಬಳಗದಿಂದ ಹೊತ್ತು ವೈಯಕ್ತಿಕವಾಗಿ ಕೂಡ ನಿಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳು ನಡೆಸ್ತಾ ಇದ್ದೀನಿ ಅದ್ರ ಜೊತೆಗೆ ಇವತ್ತು ಕೊತ್ತೂರು ಮಂಜುನಾಥ್ ಅವರು ಕೋಲಾರಲ್ಲಿ ಎಂ ಎಲ್ ಎ ಆಗಿದ್ದಾರೆ ಅಂತಂದ್ರೆ ಅದಕ್ಕೆ ಅಲ್ಲಿ ಕೊತ್ತೂರಲ್ಲಿ ಕೊತ್ತೂರು ಮಂಜುನಾಥ್ ಅವರು ಕೋಲಾರಲ್ಲಿ ಎಮ್ ಎಲ್ ಎ ಮನೆ ಕಟ್ಟಿದ್ದಾರೆ ಅಂತಂದ್ರೆ ಅದಕ್ಕೆ ಭದ್ರವಾದ ಬುನಾದಿ ಹಾಕಿರೋದು ಮುಲ್ಬಾಲ್ ತಾಲೂಕು ಮುಲ್ಬಾಲ್ ತಾಲೂಕಿನ ಜನತೆ ಆತ್ಮ ಯಾವ ರೀತಿ ಇದ್ದಂತಂದ್ರೆ ಪ್ರತಿ ಗ್ರಾಮದ ಪ್ರತಿ ಮನೆಯಲ್ಲೂ ಕೂಡ ಮನೆ ಮಗನಾಗಿದ್ದ ಯಾವ ಮನೆಯಲ್ಲಿ ಹೋದ್ರೂ ಹೆಸರಿಟ್ ಹೋಗುವಂತ ಒಂದು ಶಕ್ತಿ ಈ ತಾಲೂಕಲ್ಲ ಕೊತ್ತೂರು ಮಂಜುನಾಥ್ ಅವ್ರಿಗೆ ಒಬ್ಬರಿಗೆ ಮಾತ್ರ ಇದೆ ಅಂತ ಇಷ್ಟ ಇಷ್ಟಪಡ್ತೀನಿ ಅಂತ ಒಂದು ಕೊತ್ತೂರು ಮಂಜುನಾಥ್ ಅವರು ಕಾರಣಾಂತರಗಳಿಂದ ಕೋಲಾರ ಹೋಗ್ಬೇಕಾಗಿ ಬಂತು ಹೋದ್ರೂ ಕೂಡ ಇಲ್ಲಿನ ಜನ ಮನಸ್ಸು ಜನರ ಮನಸ್ಸಲ್ಲಿ ಅಚಲವಾದಂತ ನಿಂತಿದ್ದಾರೆ ಈ ಹಿನ್ನೆಲೆಯಲ್ಲಿ ನಮ್ಮ ತಾಲೂಕಿನಾದ್ಯಂತ ಕೂಡ ಇವತ್ತು ಎಲ್ಲರೂ ಕೂಡ ಬಹಳ ಸಂತೋಷದಿಂದ ಅಲ್ಲಲ್ಲಿ ಪಂಚಾಯತ್ ಕೂಡ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ ನಡೆಸ್ತಾ ಇದ್ದಾರೆ ಈಗ ಅವರು ಕೂಡ ನಾವು ಈ ಈ ಜನ ಸಮ್ಮುಖದಲ್ಲಿ ಈ ಮಕ್ಕಳ ಸಮ್ಮುಖದಲ್ಲಿ ಈ ಸಮ್ಮುಖದಲ್ಲಿ ಅವರಿಗೆ ದೇವರು ಆರೋಗ್ಯ ಭಾಗ್ಯ ಸುಖ ಶಾಂತಿ ಕೊಳ್ಳಿ ಅದ್ರ ಜೊತೆಗೆ ರಾಜಕೀಯವಾಗಿ ಹತ್ತು ಇನ್ನೂ ಅಷ್ಟು ಎತ್ತರಕ್ಕೆ ಬೆಳಿಬೇಕು ಈಗ ಏನು ಮುಲ್ಬಾಲ್ ಅಲ್ಲದೆ ಇದ್ರು ಅಲ್ಲಿ ಹೋದ್ರು ಕೂಡ ಎಮ್ ಎಲ್ ಎ ಆಗ್ತಾನೆ ಅದೇ ಬಿಟ್ಟು ಇನ್ನೊಂದು ತಾಲೂಕು ಹೋದ್ರು ಕೂಡ ಗೆಲ್ಲುವಂತ ಒಂದು ಶಕ್ತಿ ಅದಕ್ಕೆ ಬರಲಿ ಆಮೇಲೆ ಶೀಘ್ರದಲ್ಲೇ ಹತ್ತು ಒಬ್ಬ ಮಂತ್ರಿಯಾಗಿ ನಮ್ಮ ಜಿಲ್ಲೆಗೆ ಬರಬೇಕು ಅಂತ ಕೂಡ ದೇವರಲ್ಲಿ ಪ್ರಾರ್ಥಿಸುತ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು